ಹಲೋ, ನಮಸ್ತೆ ಎಲ್ರಿಗೂ. ನಿಮ್ಗೆ ನಿದ್ದೆ ಬರ್ತಿಲ್ಲ ಅಂತ ರಾತ್ರಿ ಎಲ್ಲ ಮೊಬೈಲ್ ಸ್ಕ್ರಾಲ್ ಮಾಡ್ಕೊಂಡು ಕೂತ್ಕೋತೀರಾ? ರಾತ್ರಿ ಒಂದ್ ಗಂಟೆ ಆದ್ರೂ ಎರಡ್ ಗಂಟೆ ಆದ್ರೂ ನಿದ್ದೆನೇ ಬರ್ತಿಲ್ಲ, ಏನ್ ಮಾಡೋದು ಅಂತ ಪೇಚಾಡ್ತಿರ್ತೀರಾ? ಹಾಗಾದ್ರೆ ಇಲ್ಲಿದೆ ಸೊಲ್ಯೂಷನ್. ನಾನ್ ನಿಮ್ಗಿವತ್ತು ಫೋರ್ ಸೆವೆನ್ ಏಟ್ ಅನ್ನೋ ರೂಲ್ನ ಹೇಳ್ಕೊಡ್ತೀನಿ. ಸೊ ಏನಿದು ಫೋರ್ ಸೆವೆನ್ ಏಟ್ ಅಂದ್ರೆ, ನೀವು ಇನಿಷಿಯಲಿ ರೈಟ್ ಸೈಡ್ ಮಲಗಬೇಕಾಗತ್ತೆ. ರೈಟ್ ಸೈಡ್ ಮಲಗೋದ್ರಿಂದ ನಿಮ್ ಚಂದ್ರನಾಡಿ ಸ್ಟಿಮ್ಯುಲೇಟ್ ಆಗುತ್ತೆ. So it gives soothing effect or relaxing effect. ಚಂದ್ರನಾಡಿಯಿಂದ ನಮ್ಮ ಬಾಡಿಲಿ ಸೂತಿಂಗ್ ಎಫೆಕ್ಟ್ ಕ್ರಿಯೇಟ್ ಆಗುತ್ತೆ. Then right side ಮಲಗಿದ್ಮೇಲೆ ನೀವು ಫೋರ್ ಕೌಂಟ್ ಎಣ್ಸೋವರೆಗೂ ಬ್ರೀತ್ ಇನ್ ಮಾಡಿ. ನಿಮ್ ಉಸಿರನ್ನ ಒಳಗಡೆ ತಗೊಳ್ಳಿ. One, two, three, four. Four counts ವರ್ಗೂ breathe ಇನ್ ಮಾಡಿ. ಉಸಿರನ್ನ ಸೆವೆನ್ ಕೌಂಟ್ಸ್ ವರ್ಗೂ ಹಿಡ್ಕೊಳ್ಳಿ. ಅಂದ್ರೆ ನೀವು ಏನ್ ಉಸಿರು ತಗೊಂಡಿರ್ತೀರೋ ಅದ್ ಸೆವೆನ್ ಕೌಂಟ್ಸ್ ವರ್ಗೂ ಹೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ಏಟ್ ಕೌಂಟ್ ಎಣಿಸ್ತಾ ನಿಮ್ ಉಸಿರನ್ನ ಹೊರಗಡೆ ಬಿಡಿ. ನೀವು ಏನ್ ಉಸಿರು ಹಿಡ್ಕೊಂಡಿರ್ತೀರೋ ಆ ಉಸಿರನ್ನ eight count, one two three four eight ಎಣ್ಸೋವರೆಗೂ ಉಸಿರನ್ನ ಹೊರಗಡೆ ಬಿಡಿ. ಈ ಉಸಿರು ತಗೊಳ್ಳೋದು, ಹಿಡ್ಕೊಳ್ಳೋದು, ಬಿಡೋದು ಪ್ರೊಸೆಸ್ನ five to ten minutes right side ಮಲ್ಗಿನೇ practice ಮಾಡಿ. ಈ ಆಕ್ಟಿವಿಟಿಯಿಂದ ನಿಮ್ ನರ್ವ್ಸ್ ಸ್ಟಿಮ್ಯುಲೇಟ್ ಆಗಿ ನಿಮ್ಗೆ ನಿದ್ದೆ ಬರುತ್ತೆ. ಒಂದೇ ದಿನಕ್ಕೆ ಎಫೆಕ್ಟ್ ಆಗ್ಲಿಲ್ಲ ಅಂತ ಸುಮ್ಮನೆ ಇರಬೇಡಿ. One week or ten days ಇದನ್ನ ಪ್ರಾಕ್ಟೀಸ್ ಮಾಡಿ. ಈ ಪ್ರಾಕ್ಟೀಸ್ ಇಂದ ನಿಮಗೆ ನಿದ್ದೆ ಬರೋದಂತೂ ಗ್ಯಾರಂಟಿ. ಇದನ್ನ ಅಭ್ಯಾಸ ಮಾಡ್ಕೊಂಡು ಆರಾಮಾಗಿ ಮೊಬೈಲ್ ಸ್ಕ್ರಾಲ್ ಮಾಡದೆ ನಿದ್ದೆ ಮಾಡ್ಬೋದು. ಯೂಸ್ ಮಾಡಿ ನೋಡಿ. ನಿಮ್ಗೆ ಎಫೆಕ್ಟ್ ಆಯ್ತೋ ಇಲ್ವೋ ಅನ್ನೋದು ನನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. Thank you.